ಆದ್ರೆ ನಮ್ಮವರು ಇಲ್ಲದೆ ಪಕ್ಷದಲ್ಲಿ ದೇವ್ರ ಜೊತೆ ಇದ್ರೆ ಎಲ್ಲಾದ್ರೂ ಸಕ್ಸಸ್ಸೇ. ಇವತ್ತು ನನಗೆ ಯಾರಿಲ್ಲ ಅಂತ ಕೊರಗಕ್ ಹೋಗ್ಬೇಡಿ. ಅನೇಕರು ಕೂಡ ಹಾಗೇನೆ, ನಾನು ದೇವರಲ್ಲಿ ಭಕ್ತಿ ಮಾಡ್ತಾ ಇದ್ದೀನಿ, ನನ್ನ ಅವರೆಲ್ಲರೂ ದೂರವಾದ್ರು. ಈ ಕೆಲವು ಜನ ಅಲ್ಲ, ಅವ್ರ ಬಂಧು ಮಿತ್ರರು ಕರ್ತನನ್ನ ನಾವು ನಂಬಿದ ಪಕ್ಕೋಸ್ಕರವಾಗಿ ನಮ್ಮನ್ನು ಹಾಗೆ ಮಾಡಿ ದೂರ ಹೋಗ್ತಾರೆ. ನಾನು ಎಲ್ಲಿರ್ಲಿ, ಹೇಗಿರ್ಲಿ, ಹೇಗ್ ಬದುಕಲಿ, ಒಬ್ಬರಿಂದ ಏನಾಗುತ್ತೆ ಅಂತ ಯೋಚನೆ ಮಾಡ್ತಾರೆ. ನನ್ನವ್ರು ನನ್ನ ಜೊತೆ ಇಲ್ಲ ಅಂದ ಮೇಲೆ ನಾನು ಒಬ್ಬನಿದ್ದು ಏನ್ ಮಾಡ್ಲಿ ಅಂತ. ನೋಡಿ, ಈ ಲೋಕದಲ್ಲಿರುವಂತ ಜನಗಳು ಅನೇಕ ಮಟ್ಟಿಗೆ ದೇವ ಮಕ್ಕಳು ದೇವರಲ್ಲಿರುವಂತ ಭಕ್ತಿ ಜೀವಿತವನ್ನ ವಿರೋಧಿಸ್ತಾರೆ ಅಥವಾ ದ್ವೇಷ ಮಾಡ್ತಾರೆ. ಆದ್ರೆ ದೇವರು ಯಾರೆಲ್ಲ ಆತನನ್ನ ಆತುಕೊಳ್ತಾರೋ ಅವ್ರನ್ನ ಕೈ ಬಿಡೋದಿಲ್ಲ. ನಮ್ಮವರು ಯಾರು ನಮ್ ಜೊತೆ ಇಲ್ಲ ಅಂದ್ರೂ ದೇವ್ರ ಜೊತೆ ಇರ್ತಾನೆ, ಆತನ ಗೈಡ್ ಮಾಡ್ತಾನೆ. ನೀನ್ ಏನ್ ಕೆಲಸ ಮಾಡ್ತಾ ಇದ್ದೆ ಅದನ್ನ ಮಾಡು, ಚಿಂತೆ ಮಾಡಕ್ ಹೋಗ್ಬೇಡ. ನೀನ್ ಹೆಂಗ ಲೈಫ್ ಲೀಡ್ ಮಾಡ್ತಾ ಇದ್ದದನ್ನ ಲೀಡ್ ಮಾಡು, ನೀನ್ ದೇವ್ರ ಕೈ ಬಿಡೋದಿಲ್ಲ, ದೇವ್ರು ನಡೆಸ್ಕೊಡ್ತಾನೆ. If God is a good guider, if God is a good leader, then you will have the definitely good success. ನಾ why I am saying if, ನೀನ್ ನಂಬೇಕು ಆತನೇ ದೇವ್ರಂತ ನಮಗ್ ಗೊತ್ತಿದೆ, ನೀವು ಕೂಡ ನಂಬೇಕು ಅಲ್ವಾ? ದೇವರೇ ಆತನು, ಆತನು ಒಳ್ಳೆ ಗೈಡ್, ಒಳ್ಳೆ ಲೀಡರ್, ಲೈಫ್ ನಡೆಸ್ತಾನೆ ಅಲ್ವಾ? ಜೊತೆ ಇರ್ತಾನೆ ಆತನು ಯಾವತ್ತೂ ಕೂಡ. ನಾನು ನಿನ್ನ ಕೈ ಬಿಡಲ್ಲ ಅಂತ ಹೇಳಿ ದೇವ್ರಿ ಆತನು ಹೆಂಗ್ ಕೈ ಬಿಡ್ತಾನೆ ಹೇಳ್ರಿ? ಹೆತ್ತ ತಂದೆ ತಾಯಿ ನಿನ್ನ ದೂರ ಮಾಡ್ತಾರೆ, ಮರಿತಾರೆ. ಹೆತ್ತ ತಾಯಿ ಮರೆತಳು ಮರಿತಾರೆ, ದೇವ್ರು ಮರೆಯಲ್ಲ ಅಂತ ಆತನು. ಅಂದ್ಮೇಲೆ ಯಾಕೆ ಯೋಚನೆ ಮಾಡ್ಬೇಕು ಅಲ್ವಾ? ಈ ಲೋಕದಲ್ಲಿ ನಿನ್ನವರು ಅಂತ ಹೇಳ್ಕೊಳ್ಳುವಂತವ್ರು ಎಲ್ಲರಿಗೂ ಒಂದು ಟೈಮ್ ಇರುತ್ತೆ, ನಿನ್ನ ಬಿಟ್ಟು ಹೋಗುವಂತ ಟೈಮ್. ದೇವ್ರು ನಿನ್ ಜೊತೆ ಬರ್ತಾನೆ, ನಿನ್ ಜೊತೆ ಇರ್ತಾನೆ, ನಿನ್ ಜೊತೆ ಇರ್ಬೇಕಂತ ಆಸೆ ಪಡ್ತಾನೆ. ಆತನ ಆಸೆ ಎಂತ ದೊಡ್ಡದ್ರಿ. ಈ ಲೋಕದಲ್ಲಿ ಆತ ನಮ್ ಜೊತೆ ಇರ್ಬೇಕಂತ ಇಷ್ಟಪಡ್ತಾನೆ. ಕರ್ತನ ಸನ್ನಿಧಿಯಲ್ಲಿ ನಾವು ಸೇರಿದಾಗ್ಲೂ ಕೂಡ ಆತ ನಮ್ ನಾವು ಆತನ ಜೊತೆ ಇರ್ಬೇಕಂತ ದೇವರು ಇಷ್ಟಪಡ್ತಾನೆ. ಅದಕ್ಕೆ ಸತ್ಯವೇದದಲ್ಲಿ ಹದ್ನಾಲ್ಕನೇದು ಯೋಹಾನ ಬರೆದ ಸುವಾರ್ತೆಯಲ್ಲಿ ಸ್ವಾಮಿ ಹೇಳ್ತಾರೆ, ನಾನು ನಿಮ್ಗೋಸ್ಕರ ಬಂದು ಹೋಗಿ ಸ್ಥಳ ಸಿದ್ಧ ಮಾಡಿಕೊಂಡು ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ, ಯಾಕೆಂದ್ರೆ ನಾನು ಇರೋ ಸ್ಥಳದಲ್ಲಿ ನೀವು ಇರ್ಬೇಕು. ನೋಡಿ ಎಂತ ಆಲೋಚನೆ ದೇವರದು. ಆತನು ಇರುವ ಸ್ಥಳದಲ್ಲಿ ನಮ್ಮನ್ನು ಇರಬೇಕು, ಇರಿಸ್ಕೋಬೇಕಂತ ದೇವರ ಆಲೋಚನೆ ಮಾಡ್ತಾನೆ. ಈ ಲೋಕದಲ್ಲಿ ಅನೇಕ ಸಾರಿ ನಾವು ಫೇಲ್ಯೂರ್ ಆಗಿ ಫೇಲ್ಯೂರ್ ಪರ್ಸನ್ ಆಗಿ ಉಳಿದಿರ್ಬೋದು. ಬಹಳ ಮಟ್ಟಿಗೆ ಕೆಲಸಕ್ಕೆ ಕೈ ಹಾಕಿದೀವಿ, ಸಕ್ಸಸ್ ಕಾಣ್ತಾ ಇಲ್ಲ. ಮನೆಯಲ್ಲಿ ಕೆಲಸಗಳು ಪ್ರಾರಂಭ ಮಾಡಿದೀವಿ, ಒಂದು ಸಕ್ಸಸ್ ಅನ್ನುವಂಥದ್ದು ಬರ್ತಾ ಇಲ್ಲ. ಅಥವಾ ಒಂದು ಒಂದು ನಾನು ಅಂದ್ಕೊಂಡಿದ್ದ ಕಾರ್ಯ ನೆರವೇರ್ತಾ ಇಲ್ಲ. ಎಷ್ಟು ಎಫರ್ಟ್ ಮಾಡ್ತೀವಿ, ಎಷ್ಟು ಪ್ರಯತ್ನ ಮಾಡ್ತಾ ಇದೀವಿ, ತಿರ್ಗಾ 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 ಪ್ರಯತ್ನ ಮಾಡ್ತೀವಿ, ಅಂದ್ರೆ ನನ್ಗೆ ಎನ್ಕರೇಜ್ಮೆಂಟ್ ಸಿಗೋದಿಲ್ಲ. ಕೆಲವು ಸಾರಿ ಹಂಗೆ ಅನ್ಕೊಳ್ತಾರೆ. ಏನೋ ಕೆಲವು ಜನಗಳು ಬೇರೆ ರೀತಿ ಇರ್ತಾರೆ. ಏನಂದ್ರೆ ಇವರು ಅವ್ರು ಸಕ್ಸಸ್ ಸಾಧಿಸಿದ ಮೇಲೆ ಭುಜ ತಟ್ಟೋಕೆ ಪಕ್ಕದಲ್ಲಿ ಒಬ್ರು ಇಲ್ಲ ಅಂದ್ರೆ, ಅಯ್ಯೋ ನಾನು ಸಾಧಿಸಿದ್ದೀನಿ ಯಾರಿಲ್ಲ ಜೊತೆಗೆ ಅಂತ ಅಲ್ಲ. ದೇವ ಮಕ್ಕಳು ಒಂದು ವೇಳೆ ಆಗಿದ್ರು ಕೂಡ ದೇವ್ರ ಜೊತೆ ಇರ್ತಾರೆ. ಯಾರಿಗೆ ಸಕ್ಸಸ್ ಇಲ್ವೋ ಸಕ್ಸಸ್ ಕೊಡೋಕೆ ದೇವ್ರು ಇರ್ತಾರೆ. ನೀವು ಸಕ್ಸಸ್ ಸಾಧಿಸಿದಕ್ಕೆ ಕಾರಣ ದೇವರು, ನೀವು ದೇವರಲ್ಲಿ ಇದ್ದಿದ್ದಕ್ಕೋಸ್ಕರವಾಗಿ ಇನ್ನು ಮುಂದೆ ನಡೆಸೋದು ಕೂಡ ದೇವರು. ಸೊ ಬೆಟರ್ ದೇವ್ರು ನನ್ನ ಜೊತೆ ಇದ್ದಾರೆ ಅಂತ ನಾವು ಮುಂದೆ ಹೋಗುವಂತ. ಆತನೊಬ್ಬನೇ ಲೈಫ್ ಲಾಂಗ್ ನಮ್ ಜೊತೆ ಇರೋದು. ಈ ಲೋಕದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಟೈಮ್ ಇದೆ. ಎತ್ತು ನಾವು ಹುಟ್ಟುತ್ತೇವೆ, ಬೆಳೆಸ್ತಾರೆ ತಂದೆ ತಾಯಿಗಳು, ಅವ್ರಿಗೊಂದು ಏಜ್ ಬಂದ್ಮೇಲೆ ಈ ಲೋಕವನ್ನ ಬಿಡ್ತಾರೆ. ಸೊ ನಾವು ಒಂದು ಏಜ್ ಬರ್ತೇವೆ, ನಮ್ಮ ಮಕ್ಕಳು ಕೂಡ ಬೆಳಿತಿರ್ತಾರೆ, ಅವ್ರು ಹುಟ್ಟಿ. ಸೊ ನಮ್ಗೊಂದು ಏಜ್ ಬಂದ್ರೆ ನಾವು ಹೋಗ್ತೇವೆ. ನಮ್ಮ ಅಜ್ಜಿ ತಾತ ಇದ್ರು ಅವ್ರು ಹೋಗಿರ್ತಾರೆ, ಹೋಗ್ತಾ ಇರ್ತಾರೆ. ಯಾಕಂದ್ರೆ ವಯಸ್ಸು ಮೇಲೆ ಡಿಪೆಂಡ್ ಇರ್ತದೆ, ಯಾರು ಪರ್ಮನೆಂಟ್ ಅಲ್ಲ ಇಲ್ಲಿ.
ಯಾಕಂದ್ರೆ ದೇವರು ಇಮಾರ್ಟಲ್, ಆತನಿಗೆ ಸಾವಿಲ್ಲ, ಆತನ ಹಾಗೆ ಯುಗ ಯುಗಗಳಲ್ಲಿ ಜೀವಿಸುವ ಆತನು ಏನ್ರಿ. ಆತ ನಮ್ ಜೊತೆ ಇದ್ರೆ ನಮ್ಮನ್ನು ಯಾವ ರೀತಿ ಬದುಕಿಸ್ತಾನೆ, ನಮ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾನೆ, ಯಾವ ರೀತಿ ಸಹಾಯ ಮಾಡ್ತಾನೆ ಏನ್ರಿ. ಲೋಕದವ್ರು ಯಾರಾದ್ರೂ ಬರ್ತಾರೆ ನನಗೆ ಸಹಾಯ ಮಾಡೋದಕ್ಕೆ? ನನ್ನ ಕಣ್ಣೀರ್ ನೋಡಿ ಯಾರಾದ್ರೂ ಬಂದು ನನ್ನ ಕೈ ಹಿಡಿದು ಮೇಲೆ ಎಬ್ಬಿಸ್ತಾರಾ? ಹೊರಗಡೆ ನೋಡ್ಬೇಡ್ರಿ, ನಾವು ಲೋಕದಲ್ಲಿ ನೋಡೋದು ಬೇಡ, ದೇವ್ರನ್ನ ನೋಡೋದು. ದೇವ್ರ ನೋಡಿದ್ರೆ ಖಂಡಿತವಾದ ಒಂದು ಗೈಡೆನ್ಸ್ ಇದೆ, ಖಂಡಿತವಾದ ಒಂದು ಎನ್ಕರೇಜ್ಮೆಂಟ್ ಇದೆ, ಸಕ್ಸಸ್ ಇದೆ. ಎಲ್ಲೆಲ್ಲೋ ಹುಡುಕ್ತೀವಿ ಅಲ್ಲ, ಎಲ್ಲೆಲ್ಲೋ ನೋಡ್ತೀವಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಕಡೆ ಎಲ್ಲ ನೋಡ್ತೀವಿ. ಎಲ್ಲಿಂದ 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 ನನಗೆ ಸಪೋರ್ಟ್ ಬರುತ್ತೆ, ಸಹಾಯ ಬರುತ್ತೆ, ಯಾರು ನನ್ನ ಕಡೆ ನೋಡ್ತಾರೆ? ದೇವರು ಆಕಾಶದಿಂದ ನಮ್ಮ ಕಡೆ ನೋಡ್ತಾ ಇದ್ದಾನೆ. ಆತ ನನ್ನ ಜೊತೆ ಇದ್ದವನಾಗಿ ಇಮ್ಯಾನುವೇಲ್ ಅಲ್ಲ, ಇಮ್ಯಾನುವೇಲ್ ನಮ್ಮ ಜೊತೆ ಇರುವ ದೇವರು ಆತ ನಮ್ಮ ನೋಡ್ತಾ ಇದ್ದಾನೆ, ನಮ್ಮ ಹತ್ರ ಇರ್ಬೇಕಂತ ಬಯಸ್ತಾ ಇದ್ದಾನೆ. ಆತನ ಜೊತೆ ಇದ್ರೆ ಸಮಾಧಾನ ಕೊಡ್ತಾನೆ, ಸಕ್ಸಸ್ ಕೊಡ್ತಾನೆ, ಎಲ್ಲ what not ಎಲ್ಲ ಕೊಡ್ತಾನೆ. ಆರೋಗ್ಯ ಬೇಕಾ ಆರೋಗ್ಯ ಕೊಡ್ತಾನೆ ಏನ್ರಿ, ನೀವು ಒದಗಿಸ್ಕೊಡ್ಬೇಕಾ ಒದಗಿಸಿ ಕೊಡ್ತಾನೆ, ದಾರಿ ತೆರಿಬೇಕಾ ದಾರಿ ತೆಗಿತಾನೆ, ಕಷ್ಟಗಳ ದಾರಿ ಮುಚ್ಚಬೇಕಾ ದಾರಿ ಮುಚ್ಚುತ್ತಾನೆ, ಎಲ್ಲ ದೇವರು ಸಪೋರ್ಟ್ ಏನ್ರಿ. ಸೊ ಯಾವತ್ತೊಂದು ತೀರ್ಮಾನ ಮಾಡೋಣ, ನನ್ನ ದೇವ್ರ ನನ್ನ ಜೊತೆ ಇದ್ರೆ ಸಾಕು. ಎಲ್ಲಾ ಜನಗಳು ಬಂದು ಹೋಗೋರೆ, ದೇವ್ರು ನಮ್ ಲೈಫಲ್ಲಿ ಬಂದ್ರೆ ನನ್ನ ಆತನ ಮಗನಾಗಿ ಅಥವಾ ಮಗಳಾಗಿ ಜೀವಿಸಲಿಕ್ಕೆ ಮನಸ್ಸಿಟ್ಟು ಜೀವಿಸಿದ್ರೆ ದೇವ್ರು ನಮ್ಮನ್ನ ಬಿಟ್ಟು ಹೋಗಲ್ಲ. ಆಮೆನ್. ಸಹೋದರನೇ ಸಹೋದರಿ, ಒಂದು ತೀರ್ಮಾನ ಮಾಡಿ, ದೇವ್ರು ನಮ್ ಜೊತೆ ಇರ್ಬೇಕು, ನಾವು ದೇವ್ರ ಜೊತೆ ಇರ್ಬೇಕಂತ. ದೇವ್ರು ಸಹಾಯ ಮಾಡಿ ಸಪೋರ್ಟ್ ಮಾಡ್ತಾರೆ ಮುಂದೆ ಹೋಗ್ಬೇಕಂತೇಳಿ. ನಿಮ್ಗೋಸ್ಕರ ನಾವು ಪ್ರೇಯರ್ ಮಾಡ್ತೀವಿ. ನಿಮ್ ಪ್ರಾರ್ಥನೆ ವಿಜ್ಞಾಪನೆಗಳು ಏನೇ ಇರಲಿ ನಮಗೆ ತಿಳಿಸ್ರಿ, ಪ್ರಾರ್ಥನೆಗಳು ನಾವು ಸಾಗೋಣ. ಓಕೆ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ. ದೇವರೇ, ಇಲ್ಲಿವರೆಗೆ ನೀವು ನಡೆಸಿದ್ದು ನಿಮ್ಮ ಕೃಪೆ ಕರ್ತನೆ. ನಮ್ಮ ಜೊತೆ ಯಾರು ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಕರ್ತನೆ. ಲೋಕದಲ್ಲಿರುವಂತಹ ವಿಚಾರಗಳು ಯೋಚನೆ ಮಾಡೋದು ಬೇಡ. ಭಯಭಕ್ತಿಯಲ್ಲಿ ನಡೆಸು, ಕಲಿಸು, ಸಹಾಯ ಮಾಡು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.